ಇಂದು ನಾವು ಅನುಸರಿಸಲಿರುವ ರಾಮಾಯಣ ಘಟಕ ಒಂದು ಹೊಸ ಅಧ್ಯಾಯದ ಪ್ರವೇಶದಂತೆ ಇದೆ. ಅನುಭವಗಳು, ಆಶೀರ್ವಾದಗಳು ಮತ್ತು ಪರೀಕ್ಷೆಗಳಿಂದ ಕೂಡಿರುವ ಈ ಅಧ್ಯಾಯವು ದಂಡಕಾರಣ್ಯ ಪ್ರವೇಶ. ಇದು ರಾಮ, ಸೀತಾ ಮತ್ತು ಲಕ್ಷ್ಮಣರ ಜೀವನದಲ್ಲಿ ಪ್ರಮುಖ ತಿರುವಾಗಿದೆ. ಧರ್ಮದ ಮಾರ್ಗದಲ್ಲಿ ಸಾಗುತ್ತಿರುವ ಈ ಮೂರು ಜನರು ಈಗ ಮಹರ್ಷಿಗಳ ಭೂಮಿಯತ್ತ ಹೆಜ್ಜೆ ಇಡುತ್ತಿದ್ದಾರೆ. ಆಶ್ರಮಗಳ ಲೋಕಕ್ಕೆ ಕಾಲಿಟ್ಟ ರಾಮಚಂದ್ರರು ಅರಣ್ಯ ಜೀವನ ನಿಜವಾಗಿಯೂ ಹೇಗಿರುತ್ತೆಂದು ಅನುಭವಿಸಲು ಹೋಗುತ್ತಿದ್ದಾರೆ. ಇಂತಹ ಅನೇಕ ವಿಡಿಯೋಗಳು ಇನ್ನೂ ಬರಲಿವೆ. ತಕ್ಷಣವೇ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ರಾಮ, ಸೀತಾ ಮತ್ತು ಲಕ್ಷ್ಮಣರು ದಶರಥರು ಕೊಟ್ಟ ಮಾತನ್ನು ಗೌರವಿಸಿ ಅರಣ್ಯವಾಸವನ್ನು ಮುಂದುವರಿಸುತ್ತಾರೆ. ಅವರು ಈಗ ಪ್ರವೇಶಿಸುತ್ತಿರುವ ಪ್ರದೇಶ ದಂಡಕಾರಣ್ಯ. ಇದು ಘನ ಅರಣ್ಯಗಳಿಂದ ಹಾಗೂ ಋಷಿಗಳ ಆಶ್ರಮಗಳಿಂದ ಕೂಡಿದೆ. ಅವರು ಅರಣ್ಯಕ್ಕೆ ಕಾಲಿಟ್ಟ ಕೂಡಲೇ ಅವರಿಗೆ ವಿರಾಧ ಎಂಬ ರಾಕ್ಷಸನು ಎದುರಾಗುತ್ತಾನೆ. ವಿರಾಧನು ತಾನೊಂದು ಬ್ರಹ್ಮದಂಡ ಶಾಪದಿಂದ ರಾಕ್ಷಸನಾಗಿ ಪರಿವರ್ತನಾಗಿರುವುದಾಗಿ ಹೇಳುತ್ತಾನೆ. ರಾಮನು ಅವನನ್ನು ಸಂಹರಿಸಿ ಅವನಿಗೆ ಮೋಕ್ಷ ನೀಡುತ್ತಾನೆ. ಅದರ ನಂತರ ಅವರು ಶರಭಂಗ ಮಹರ್ಷಿಯ ಆಶ್ರಮವನ್ನು ತಲುಪುತ್ತಾರೆ. ಶರಭಂಗನು ತನ್ನ ದೇಹವನ್ನು ತ್ಯಜಿಸಲು ಸಿದ್ಧಗೊಂಡು ರಾಮನಿಗೆ ಆಶೀರ್ವಾದ ನೀಡುತ್ತಾನೆ. ಅಲ್ಲಿಂದ ಅವರು ಸುತೀಕ್ಷ್ಣ ಮಹರ್ಷಿಯ ಆಶ್ರಮಕ್ಕೆ ಹೋಗುತ್ತಾರೆ. ಸುತೀಕ್ಷ್ಣನು ರಾಮನಿಗೆ ದಂಡಕಾರಣ್ಯದಲ್ಲಿರುವ ಇತರೆ ಋಷಿಗಳನ್ನು ಭೇಟಿಯಾಗಿ ಧರ್ಮವನ್ನು ಅರಿಯುವಂತೆ ಸಲಹೆ ನೀಡುತ್ತಾನೆ. ಅವರು ತಮ್ಮ ಪ್ರಯಾಣದಲ್ಲಿ ಹಲವಾರು ಋಷಿಗಳನ್ನು ಭೇಟಿಯಾಗುತ್ತಾರೆ. ಅವರಿಂದ ಆತ್ಮವಿಶ್ವಾಸ ಹಾಗೂ ಧರ್ಮದ ಮೇಲಿನ ನಂಬಿಕೆಯನ್ನು ಗಳಿಸುತ್ತಾರೆ. ಒಂದು ಕಡೆ ಅವರು ರಾಕ್ಷಸರ ದೌರ್ಜನ್ಯನಿಂದ ಸಂಕಟದಲ್ಲಿರುವ ಋಷಿಗಳನ್ನು ಕಾಣುತ್ತಾರೆ. ರಾಮನು ಅವರಿಗೆ ಧೈರ್ಯವನ್ನು ನೀಡುತ್ತಾ ರಾಕ್ಷಸರನ್ನು ಸಂಹರಿಸುವೇನೆಂದು ಭರವಸೆ ನೀಡುತ್ತಾನೆ. ಕೊನೆಗೆ ಅವರು ಅಗಸ್ತ್ಯ ಮಹರ್ಷಿಯ ಆಶ್ರಮಕ್ಕೆ ತಲುಪುತ್ತಾರೆ. ಅಗಸ್ತ್ಯನು ರಾಮನಿಗೆ ದೈವಿಕ ಅಸ್ತ್ರಶಸ್ತ್ರಗಳನ್ನು ನೀಡಿ ಧರ್ಮಯುದ್ಧಕ್ಕಾಗಿ ತಯಾರಾಗಿಸುತ್ತಾನೆ. ಅಸ್ತ್ರಗಳಲ್ಲಿ ಪ್ರಮುಖವಾದವುಗಳು ಇಂದ್ರನ ಗದೆ, ವಿಷ್ಣುವಿನ ಚಕ್ರ ಮತ್ತು ಬ್ರಹ್ಮದತ್ತನು ನೀಡಿದ್ದ ಧನುಸ್ಸು. ಈ ದಂಡಕಾರಣ್ಯ ಯಾತ್ರೆ ರಾಮನಿಗೆ ಒಂದು ತರಹ ತರಬೇತಿ, ಒಂದು ಆತ್ಮೀಯ ಯಾನವಾಗಿತ್ತು. ಇದು ಮುಂದಿನ ಮಹಾಯುದ್ಧಗಳಿಗೆ ಮೂಲಭೂತ ಆಧಾರವಾಗಿಬಿಟ್ಟಿತು. ಮಹರ್ಷಿಗಳು ನೀಡಿದ್ದ ಆಶೀರ್ವಾದಗಳು, ದೈವದತ್ತ ಅಸ್ತ್ರಶಸ್ತ್ರಗಳು ಮತ್ತು ಧರ್ಮಕ್ಕೆ ಹೊಂದಿರುವ ನಿಷ್ಠೆ ಇವೆಲ್ಲವೂ ಸೇರಿ ರಾಮಚಂದ್ರರನ್ನು ಇನ್ನೂ ಶಕ್ತಿಶಾಲಿಯಾಗಿ ರೂಪಿಸಿದವು. ಮುಂದೆ ಏನಾಗುತ್ತೆ? ರಾಮನು ರಾಕ್ಷಸರನ್ನು ಹೇಗೆ ಎದುರಿಸುತ್ತಾನೆ? ಅಗಸ್ತ್ಯನು ನೀಡಿದ್ದ ಅಸ್ತ್ರಶಸ್ತ್ರಗಳನ್ನು ಹೇಗೆ ಉಪಯೋಗಿಸುತ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಎಪಿಸೋಡ್ನಲ್ಲಿ ನಮಗೆ ತಿಳಿಯುತ್ತೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಘಟನೆಯಲ್ಲಿ ನಿಮಗೆ ಇಷ್ಟವಾದ ಭಾಗವನ್ನು ಕಾಮೆಂಟ್ ಮಾಡಿ. ಕಥೆ ಇನ್ನೂ ಮುಂದುವರೆಯುತ್ತದೆ. ಧರ್ಮವೇ ಜಯಿಸುವುದು. ಜೈ ಶ್ರೀರಾಮ್.